ಹೌದು, ಈಗ ನೀವು ಈಗ ನಮ್ಮನ್ನು ಸೆಟ್ಲ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀರಾ, ಆದ್ರೆ ಈ ಹಿಂದೆ ತಮ್ಮ ಎರಡು ಶಿವಗಣಗಳೆರಡು ಇತ್ತಲ್ಲ ಪೂಜ್ಯರೇ, ಅವರು ಸೆಟ್ಲ್ಮೆಂಟ್ ಮಾಡಿಕೊಂಡವನು ಒಬ್ಬ ಮಾತ್ರ ನಮ್ಮ ಇವರು ಆ, ಮೊನ್ನೆ ನಿಮ್ಮ ಆಶೀರ್ವಾದದಿಂದ ಅವರು ದೊಡ್ಡ ಉನ್ನತ ಕ್ಷೇತ್ರಕ್ಕೆ ಹೋಗಿ ಅವರು ಮೊನ್ನೆ ಕೆಲವೊಂದು ಆ, ಪ್ರಶಸ್ತಿಗಳನ್ನು ಪಡೆದುಕೊಂಡ್ರು.
ಮುಂದೆ? ಹಾ ಹಾ
ಇನ್ನೊಬ್ರು ಕಾಣೆಯಾಗಿ ಬಿಟ್ಟಿದಾರಲ್ಲಪ್ಪ.
ನೋಡಿ, ಅವರ ಅವರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಅದನ್ನು ಬಿಟ್ಟು ಬೇರೆ ವಿಚಾರ ಮಾತಾಡಿ.
ಆದ್ರೂ ದೇವಗಣಗಳು ದೇವಗಣಗಳಿಬ್ಬರಿಂದಾಗಿ ಮಾತಾಡ್ತಿದ್ದೇನೆ ಅಂತ ಹೇಳುವಂತದ್ದು ಒಂದು ಮಾತನ್ನು ನೀವು ವೇದಿಕೆಯಲ್ಲಿ ಹಿಂದೆ ಹೇಳಿದ್ರಲ್ಲ ಪೂಜ್ಯರೇ.
ಇಲ್ಲ, ಅವ ಅವರ ಬಗ್ಗೆ ನೋಡಿ, ಅವರ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಅವರ ವಿಚಾರ ಎತ್ತಲಿಕ್ಕಿಲ್ಲ ನೀವಿಲ್ಲಿ, ಆಯ್ತಾ? ಅವರು ಅವರು ನಿಜವಾಗಿಯೂ ಸ್ವರ್ಗದಿಂದ ಇಳಿದು ಬಂತಂತವ್ರು, ಆಯ್ತಾ? ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಬಂದಂಥವ್ರು. ನಿಜವಾಗಿಯೂ ನ್ಯಾಯ ತರ ಸಿಕ್ಕೋದು ನಿಮ್ಮಂಥ ಮೂರ್ಖರಿಂದ ಅಲ್ಲ, ಅವರಿಂದ. ನಿಮ್ಮಿಂದ ಏನು ಸಿಗ್ತದೆ ನ್ಯಾಯ? ನಿಜವಾಗಿಯೂ ನ್ಯಾಯ ಕೊಡ್ಲಿಕ್ಕೆ ಕಷ್ಟಪಡ್ತಾ ಇರೋದು ಅವರು, ಶ್ರಮ ಪಡ್ತಾ ಇರೋದು ಅವರು, ಹೋರಾಟ ಶುರುವಾಗಿದ್ದು ಅವರಿಂದನೇ. ಅವರಿಲ್ಲ, ಅವರು ಅವ್ರು ಬಂದಿಲ್ಲ ಅಂದ್ರೆ ನಿಮ್ಮ ಹೋರಾಟಕ್ಕೆ ಎಲ್ಲಿತ್ತು ಬೆಲೆ? ನಿಮ್ಮ ಇವತ್ತು ಇಷ್ಟು ನಿಮ್ಮ ಹೋರಾಟಕ್ಕೆ ಪ್ರಾಬಲ್ಯ ಬರಲಿಕ್ಕೆ ಅಥವಾ ನಿಮ್ಮ ಹೋರಾಟಕ್ಕೆ ಇಷ್ಟೊಂದು ಶಕ್ತಿ ಬರಲಿಕ್ಕೆ ನಿಜವಾಗಿಯೂ ನನ್ನ ದೇವಗಣಗಳೇ ಕಾರಣ, ಆಯ್ತಾ?
ಆದ್ರೆ ನೀವ್ ಹೇಳ್ತೀರಾ ನನ್ನನ್ನು ಖಾಲಿ ಪೂಜ್ಯರೇ ಅಂತ ಕರೆದ್ರೆ ಸಾಕು ಅನ್ನುವಂತ ಮಾತನ್ನು ಬಳಸ್ತಿದ್ರ.
ಅವರನ್ನ ಅವರು ಅವ್ರು ಹ್ಮ್
ಅದೇ ನಿಮ್ಮ ಶಿವಗಣಗಳೇ ಅಲ್ವಾ ಆ ನಿಮ್ಮನ್ನು ಕರೆದಿರುವುದು ಪೂಜ್ಯ ಕಾಮಾಂಧರೆ ಅನ್ನುವಂತ ಮಾತು ಭಾಷೆಯಲ್ಲಿ.
ಅಲ್ಲ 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 ಇಲ್ಲಿ ನೋಡಿ, ನೀವು ನೀವು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅವರನ್ನ ಅವರು ನಿಜವಾಗ್ಲೂ ನಿಮ್ಗೊಂದು ಹೋರಾಟಕ್ಕೆ ಏನು ಒಂದು ಸ್ಫೂರ್ತಿಯಾಗಿದ್ರು. ಅವರು ಬಾಯಿ ಮುಚ್ಕೊಳ್ಳಿ ಸಹ ಆಯಿತು, ನಿಮ್ಮ ಹೋರಾಟ ಸ್ಟಾಪ್ ಆಯಿತು. ಅವ್ರು ಮಾತಾಡ್ತಾ ಇದ್ದಿದ್ರೆ ನಿಮ್ಮ ಹೋರಾಟ ಇನ್ನೂ ಮುಂದುವರಿತಾ ಇತ್ತು, ನಿಮ್ಗೊಂದು ಹೋರಾಟಕ್ಕೆ ಪೆಟ್ರೋಲ್ ಹಾಕ್ದಾಗೆ ಆಗ್ತಾ ಇತ್ತು ಅವ್ರು ಮಾತಾಡಿ ಮಾತಾಡಿ. ಈಗ ಬಾಯಿ ಮುಚ್ಚಿದ್ದಾರೆ, ಹೋರಾಟ ಮುಗ್ದಿದೆ, ಏನು ಶಬ್ದನೇ ಇಲ್ಲ.
ಅಲ್ಲ, ನೀವೇನಾದ್ರೂ ಕೊಡುದು ಕೊಡುದು ನಿಲ್ಲಿಸಿದ್ರ ಸೆಟ್ಲ್ಮೆಂಟ್ ಕೊಡ್ತಾ ಇರುವಂತ ಏನಾದ್ರೂ ಮನಿ ಪವರ್ ಏನಾದ್ರೂ ಬ್ಲಾಕ್ ಆಗಿದ್ದ ಪೂಜ್ಯರೇ? ಏನಾದ್ರೂ ತಮ್ಮ ಸೈಡ್ ನಿಂದ ಹೋಗುವಂತದ್ದು, ತಮ್ಮ ಶಿವಗಣಗಳು ಯಾವ್ದು ಎರಡೂ ಕೂಡ ಒಂದು ಚೇತರಿಕೆ ಇಲ್ಲದ ರೀತಿಯಲ್ಲಿದೆ ಪೂಜ್ಯರೇ.
ಬೇಡ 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 ಬೇಡ, ಅವರ ಬಗ್ಗೆ ಬೇಡ, ಅವರ ಬಗ್ಗೆ ಇಲ್ಲಿ ಬೇಡ.
ಬೇಡ.
ಇಂಟು ನೀವು ಇನ್ನೊಂದ್ಸಲ ಅವರ ವಿಷಯ ಎತ್ತಿದ್ರೆ ನಾನು ಇಂಟರ್ವ್ಯೂಯಿಂದ ಎದ್ದು ಹೋಗ್ತೀನಿ ಈಗ.
ಆಯ್ತು ಆಯ್ತು ಪೂಜ್ಯರೇ, ಈಗ ನೀವು ಎಷ್ಟು ಕೊಡ್ತೀರಾ ನಮ್ಗೆ?
ಅವರ ಅವರ ವಿಷಯ ಮಾತಾಡ್ಲಿಕ್ಕಿಲ್ಲ, ಅವ್ರ ವಿಷಯ ಮಾತಾಡ್ಲಿಕ್ಕಿಲ್ಲ.
ಈಗ ನಾವು ಯಾರಿಗ್ ಗೊತ್ತಾಗುದು ಬೇಡ, ನಮ್ಮ ಚಾನೆಲ್ ಅನ್ನು ನೀವು ನೀವು ಚಾನೆಲ್ ಅನ್ನು ಸರಿ ಮಾಡಿ ಕೊಡ್ಬೇಕು.
ನೋಡಿ, ನಿಮ್ಮ ನಿಮ್ಮ
ನಮ್ಮ ಚಾನೆಲ್ಗೆ ನೀವೇನು ಆ ಕಾನೂನು ರೀತಿಯಲ್ಲಿ ತಾವು ಏನು ಆ, ವ್ಯವಸ್ಥೆ ಮಾಡಿ ವಾಷಿಂಗ್ಟನ್ನಿಗೆ ಎಲ್ಲ ಕಳಿಸುವ ಮುಖಾಂತರ ತಾವು ನಮ್ಮ ಚಾನೆಲ್ಗಳನ್ನೆಲ್ಲ ಬಂದ್ ಮಾಡಿದ್ದೀರಾ, ಅದನ್ನು ಸರಿ ಮಾಡಿ.
ಹಾ
ಮತ್ತೆ ನೀವು ಸೆಟ್ಲ್ಮೆಂಟ್ ಅಂದ್ರೆ ಎಷ್ಟು ಅಮೌಂಟ್ ಕೊಡ್ತೀರಾ ಪೂಜ್ಯರೇ ನೀವು?
ಹಾ ಇದು
ಅದು ಗೊತ್ತಾಗುದು ಬೇಡ, ನಮ್ಮ ಮಧ್ಯದಲ್ಲಿ ಇರ್ಲಿ.
ಇದು ಮಾತು. ಇದಕ್ಕೆ ಬರೋಣ ಈಗ ಈಗ ಇದಕ್ಕೆ ಬರೋಣ. ಒಂದು ಶಾಲ್ ಕೊಡ್ತೀನಿ, ಹೀಗೆ ಶಾಲ್ ಹಾಕ್ಕೊಂಡು ಕೂತ್ಕೊಂಡು ಹೇಳಬೇಕು, ಪೂಜ್ಯರು, ತಾರೆಗಳು, ನಕ್ಷತ್ರಗಳು, ಆಕಾಶದ ತಾರೆಗಳನ್ನು ಎಣಿಸುವಂಥವ್ರು, ಹಾಗೆಲ್ಲ ಹೇಳಬೇಕು ಮೊದಲಿಗೆ. ಅದನ್ನು ನಾವೆಲ್ಲ ಯೂಟ್ಯೂಬಲ್ಲಿ, ಇದರಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಹಾಕಿ ಪ್ರಚಾರ ಮಾಡ್ತೀವಿ ಮೊದಲಿಗೆ.
ಆಯಿತಾ? ಎಲ್ಲ ಕಡೆ ಬರ್ತದೆ. ನಿಮಗೊಂದು ಶಾಲ್ ಹಾಕಿ ಒಂದು ಇದು ಮಾಡಿ ಒಂದು ಇದೆಲ್ಲ ಹಾಕಿ ಒಂದು ಗೌರವ ಸನ್ಮಾನ ಮಾಡಿದ ರೀತಿಯಲ್ಲಿ ಕೂರಿಸಿ ನಿಮ್ಮ ಹತ್ರ ನೀವು ಹೇಳುವಂಥದ್ದು, ಆಯಿತಾ? ಆಕಾಶದ ತಾರೆ, ನಕ್ಷತ್ರದ ಬಾನಿನ ತಾರೆ, ಹಾಗೆಲ್ಲ ಅಂತ ಹೊಗಳಬೇಕು ನೀವು ನಮ್ಮನ್ನು, ಆಯಿತಾ? ಹೊಗಳಿದಾಗ ನಂತರ ನೀವು ಹೊಗಳಿ, ಫಸ್ಟ್ ಹೊಗಳಿ, ಅದು ನಂತರ ಮತ್ತೆಲ್ಲ ನಿಮ್ಗೆ ವ್ಯವಸ್ಥೆ ಮಾಡೋಣ, ಆಯಿತಾ? ಯಾವಾಗ ಮಾಡೋಣ ಮಾತಾಡ್ತೀರಾ ಹಾಗಾದ್ರೆ? ಹೊಗಳ್ತೀರಾ?
ಅಲ್ಲ, ಅದು ನೀವು ಮತ್ತೆ ನಮಗೆ ಕೊಡ್ತೀರಂತ ಯಾವ ಧೈರ್ಯ ಪೂಜ್ಯರೇ? ಪ್ರಾರಂಭದಲ್ಲಿ ನೀವು ಏನಾದ್ರು ಕೊಟ್ರೆ, ಈಗ ಶಿವಗಣಗಳಿಗೆ ನೀವು ಪ್ರಾರಂಭದಲ್ಲೇ ಕೊಟ್ಟಿದ್ದೀರಲ್ಲ ಪೂಜ್ಯರೇ, ಆ ತರದಲ್ಲಿ ನಮಗೂ ಒಂದು ಕೊಟ್ಟು ಬಿಟ್ರೆ ನಾವು,
ನೋಡಿ, ಇಲ್ಲ ಇಲ್ಲ, ನೀವು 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 ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನೀವು ನೀವು ನೂರಕ್ಕೆ ನೂರು
ಇಲ್ಲ ನೀವು ಕೊಟ್ರೆ ನಾವು ತಕೊಂಡು ಮತ್ತೆ ಪುನಃ ಹೆಣ್ಣು ಮಗಳ ಹೋರಾಟದ ವಿಷಯವನ್ನು ಹಾಕ್ತೇವೆ ಅಂತ ನೀವು ಅನ್ಕೊಳ್ಬೇಡಿ. ನಾವು ಖಂಡಿತವಾಗ್ಲೂ ಕೂಡ ನಾವು ನೀವು ಹೇಳಿದ ಹಾಗೆ ನಾವು ಮಾಡ್ತೇವೆ ಪೂಜ್ಯರೇ. ತಮ್ಮ ಬಗ್ಗೆ ಒಳ್ಳೇದು ಬರೆದಾಕುವಂತದ್ದು.
ನೀವು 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 ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ನೀವು. ನಾನು ಆಗಲೇ ಹೇಳಿದೆ, ಅವರ ವಿಷಯ ಮಾತಾಡಿದರೆ ಇಲ್ಲಿಂದ ಎದ್ದು ಹೋಗ್ತೀನಿ, ಇಂಟರ್ವ್ಯೂ ಸ್ಟಾಪ್ ಆಗತ್ತೆ. ಹಾಂ, ಆಯಿತಾ?
Okay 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 ಸರಿ.
ಅವರ ವಿಷಯ ಮಾತಾಡ್ಲಿಕ್ಕಿಲ್ಲ.
ಈಗ ತ- ತಮ್ಮ ಅಧೀನಕ್ಕೆ ಒಳಪಡುವಂತಹ ಆ, ಸ್ಥಳದಲ್ಲಿರುವಂತಹ ನಮ್ಮ ಈ ದಲಿತ ಕಾಲೋನಿಗಳೇನಿದೆ ಅಲ್ಲ, ಅಲ್ಲಿ ತಾವು ಏನಾದ್ರೂ ಸ್ವಲ್ಪ ಅವರಿಗೆ ಆ ಮನೆಗಳ ವ್ಯವಸ್ಥೆ ಮಾಡ್ಬೋದಲ್ಲ, ಆ ಜನಗಳಿಗೆ ಏನಾದ್ರೂ ಸ್ವಲ್ಪ, ಆಗ ತಮ್ಗೆ ಒಂದೆರಡು ಸ್ವಲ್ಪ ಒಳ್ಳೆ ಹೆಸರು ಬರ್ತದೆ, ಹೆಸರು ಹಾಳಾಗ್ತಿದೆ ಅನ್ನುವಂತ ಒಂದು ವಿಷಯವನ್ನು ತಾವೇ ಸೂಚನೆ ಮಾಡಿದ್ದೀರಾ. ಈಗ ಕ್ಯಾಮರಾದ ಮುಂದೆ ಹೇಳ್ಬಾರ್ದು, ಆದ್ರೂ ನಮ್ದೊಂದು ನಮ್ಮ ಚಾನೆಲ್ ಪರವಾಗಿ ತಮ್ಮ ಜೊತೆ ಒಂದು ಆ, ಒಂದು ನಮ್ಮ ಕೋರಿಕೆ ಏನಂದ್ರೆ, ಆ ಏನು ತಮ್ಮ ಮೇಲೆ ಅಪವಾದಗಳಿವೆ, ನೀವು ದಲಿತ ಜಮೀನುಗಳನ್ನು ಒಳಗಾಕಿದ್ದೀರಾ, ಅವರಿಗೆ ಮನೆಗಳ ವ್ಯವಸ್ಥೆಗಳಿಲ್ಲ, ದುಡ್ದಂತವರಿಗೆ ಸರಿಯಾದಂತ ಸಂಬಳ ಕೊಡ್ತಿಲ್ಲ ಅನ್ನುವಂತೆಲ್ಲ ಮಾತುಗಳು ಕೇಳದೆ ಬರ್ತಾ ಇದೆ. ನೀವು ರಬ್ಬರ್ ತೋಟ, ಅಡಿಕೆ ತೋಟ, ತೆಂಗಿನ ತೋಟ, ಈ ಒಬ್ರು ಸತ್ತಾಗ ಅವರನ್ನು ಉಳ್ಳಿಕ್ಕೆ ಒಂದಿಷ್ಟು ಅಡಿ ಜಾಗ ಬೇಕಾಗಿರುವುದು. ಪೂಜ್ಯರ, ಈ ಇಷ್ಟೊಂದು ಸಾವಿರ ಎಕರೆ ಭೂಮಿಯನ್ನು ನಿಮ್ಮ ಬಳಿ ಇದ್ರು ಕೂಡ ಮತ್ತೆ ಯಾಕೆ ಇವರ ಭೂಮಿಗಳನ್ನೆಲ್ಲ ತಾವು ಬಿಟ್ಟು ಕೊಡ್ತಿಲ್ಲ? ಅವರಿಗೆ ಮನೆ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ, ಅವರ ಆ, ಒಂದು ಒಳ್ಳೆ ಉದ್ಯೋಗದಲ್ಲಿ ಸಂಬಳ ಯಾವುದನ್ನು ಕೂಡ ತಾವು ನೀಡ್ತಿಲ್ಲ ಅನ್ನುವಂತ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಇದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ಅಲ್ಲ ಪೂಜ್ಯರೇ.
ನಮ್ಮ ನಮ್ಮ ಶಾಲಾ ಕಾಲೇಜುಗಳಿದೆಯಲ್ಲ, ಶಾಲಾ ಕಾಲೇಜುಗಳು, ಅದರಲ್ಲಿ ಅವರಿಗೆಲ್ಲರಿಗೂ ಫ್ರೀ ಕೊಡಬೇಕು, ಉಚಿತವಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಅವರಿಗೆ ಅವಮಾನ ಆಗ್ತದೆ. ನಾವು ಉಚಿತವಾಗಿ ಕೊಟ್ಟರೆ ಅವರಿಗೆ ಸ್ವಾವಲಂಬನೆ ಬ ಇದು ಬರೋದಿಲ್ಲ. ಅದಕ್ಕೆ ಶ್ರಮದಿಂದ ಕಷ್ಟಪಟ್ಟು ದುಡ್ಡು ಕೊಟ್ಟು ನಮ್ಮ ಕಾಲೇಜಿಗೆ ಬರಲಿ ಅನ್ನೋದು ಭಾವನೆ. ಮತ್ತೇನು ನೀವು ದಲಿತರಂತ ಹೇಳಿದ್ರಿ,
ಅಲ್ಲ ಪೂಜ್ಯರೇ, ನೀವೀಗ ಒಂದು ಮಾತು ಹೇಳಿದ್ರಲ್ಲ, ನಮ್ಮ ಶಾಲೆಯಲ್ಲಿ ಎಲ್ಲ ಫ್ರೀ ಆಗಿ ಕೊಡುದು, ಅದೇ ನಿಮ್ಮ ಆ ಶಾಲೆ ಒಬ್ಬ ಶಿಕ್ಷಕ ಒಬ್ಬ ಹೆಣ್ಣು ಮಗಳಿಗೆ ಏನೋ ಫ್ರೀ ಆಗಿ ಕೊಟ್ರಂತೆಲ್ಲ, ಅದು ಆ ಬಗ್ಗೆ ತಾವೇನ್ ಹೇಳ್ತೀರಾ? ಆ ಕೇಸೆಲ್ಲ ಆಯ್ತಲ್ಲ ಪೂಜ್ಯರೇ, ಈ ಏನು ಫ್ರೀ ಕೊಡುದು? ಫ್ರೀ ಅಂದ್ರೆ ಅಲ್ಲಿ
ಏನು ಫ್ರೀ? ನಂಗೆ ಅರ್ಥ ಆಗಿಲ್ಲ ಈ ಪ್ರಶ್ನೆ, ನೀವು ಏನು ಕೇಳಿದ್ರಿ ಅಂತ.
ನೋಡಿ, ತಮ್ಮ ಅಧೀನಕ್ಕೊಳಪಟ್ಟಂತ ಒಂದು ಸಂಸ್ಥೆಯಲ್ಲಿ ಶಾಲಾ ಶಿಕ್ಷಕ ಹೆಣ್ಣು ಮಕ್ಕಳೊಬ್ಳಿ ಒಬ್ಳಿಗೆ ಫ್ರೀಯಾಗಿ ಏನೋ ಕೊಟ್ಟಂತಲ್ಲ, ಏನೋ ತುಂಬಾ ಒಂದು ಪೊಲೀಸ್ ಕೇಸೆಲ್ಲ ಆಗಿತ್ತು.
ಹ್ಮ್
ಆದ್ರೆ ಫ್ರೀ ಕೊಡುದಂದ್ರೆ ಏನು ಫ್ರೀ ಕೊಡ್ತಾರೆ? ನೀವೀಗ ಹೇಳಿದ್ರಲ್ಲ ಶಾಲೆಯಲ್ಲಿ ಅವರಿಗೆಲ್ಲ ಫ್ರೀ ಕೊಡ್ತಾರೆ ಹೆಣ್ಣು ಮಕ್ಕಳಿಗೆ ಅಂತೆಲ್ಲ, ಏನ್ ಫ್ರೀ ಕೊಡುದು ಪೂಜ್ಯರೇ?
ನೀವು ಪೂಜ್ಯರ ಹತ್ರ ಮಾತಾಡುವಂಥ ವಿಷಯಗಳನ್ನೇ ಮಾತಾಡಬೇಕು. ಅದನ್ನ ಬಿಟ್ಕೊಂಡು ನೀವು ಏನೇನೋ ಈ ನಿಮ್ಮ ಅದೇ ನೀವು ದಾರಿ ತಪ್ತಾ ಇದ್ದೀರಾ. ಹ್ಮ್ ಹೇಳ್ದಲ್ಲ, ನೀವು ಹಾದಿ ತಪ್ತಾ ಇದ್ದೀರಾ, ಹಾದಿ ತಪ್ತಾ ಇದ್ದೀರಾ.
ಇಲ್ಲ ಇಲ್ಲ ಪೂಜ್ಯರೇ, ನಾವು ಈಗ ಕ್ಯಾಮರಾದ ಮುಂದೆ ಮಾತಾಡುದು. ಆದ್ರೆ ನೋಡಿ, ನೀವೊಬ್ರು ಇಷ್ಟು ದೊಡ್ಡ ಒಬ್ರು ಒಬ್ರು ಅಲ್ಲ ದೇವತಾ ಮನುಷ್ಯರಾಗಿ
ಹ್ಮ್ ತಪ್ಪಿ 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 ದಾರಿ ತಪ್ಪಿ ಹಾದಿ ತಪ್ಪಿ ನೀವು ನೀವು ನಿಮ್ದು ನಿಮ್ದು ಊರು ಯಾವ್ದು ಹೇಳಿ, ನೀವು ಇರೋದೆಲ್ಲ ಹೇಳಿ.
ಈಗ ನಮ್ಮ
ಅಲ್ಲ, ನಿಮ್ಗೆ ಅಡ್ರೆಸ್ ಒಂಚೂರು ಬೇಕು ಹೇಳಿ, ನಿಮ್ದು ಕಿಡಿ ನಮ್ಗೊಂಚೂರು.
ಹೇ- ಹೇಗೆ ಅಡ್ರೆಸ್ ಹೇಳುದು?
ಹಾಂ,
ನಾಳೆ ನೀವು ಮಾನ ಮಸ್- ನಷ್ಟ ಮೊಕದ್ದಮೆ ಏನಾದ್ರು ಹಾಕಿ ಬಿಟ್ರೆ ಪೂಜ್ಯರೇ, ಹೇಳಲಿಕ್ಕೆ ಈಗ ನಮ್ಗೆ ನಿಮ್ಮ ಜೊತೆ ಸೆಟಲ್ಮೆಂಟ್ ಅಲ್ಲ, ಸೆಟಲ್ಮೆಂಟ್ ಗೆ ಬರ್ಲಿಕ್ಕೆ ಈಗ ನಮ್ಮ ಅಕೌಂಟ್ ನಂಬರ್.
ಮಾನ ನಷ್ಟ ಅಲ್ಲ, ಜೀವ ನಷ್ಟ ಆಗೋ ಸಾಧ್ಯತೆ ಇದೆ, ಜಾಗ್ರತೆ ಇರಲಿ. ಮಾನ ಮಾನ ನಷ್ಟ ಅಲ್ಲ, ಜೀವ ನಷ್ಟ ಆಗೋ ಸಾಧ್ಯತೆ ಇದೆ, ಜಾಗ್ರತೆ ಇರಲಿ. ಪೂಜ್ಯರ ಹತ್ರ ಮಾತಾಡುವಾಗ ಪವಾಡ ಆಗ್ತದೆ, ಮತ್ತೆ ದಾರಿಲಿ ಹೋಗ್ತಾ ಇರುವಾಗ ಆಕ್ಸಿಡೆಂಟ್ ಆಗಿ ಹೋಗ್ಬೋದು, ಏನೂ ಆಗ್ಬೋದು, ಮತ್ತೆ ಗೊತ್ತಿಲ್ಲ.
ಓಕೆ ಓಕೆ
ನಾನು ಹೇಳಿದ್ದೀನಿ, ಹಾಂ, ಸುಮ್ಮನೆ ತಮಾಷೆಯಾಗಿ ನೋಡಬೇಡಿ, ಆಯ್ತಾ?
ಅದೇ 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 ನಿಮ್ಮ ನಿಮ್ ಜೊತೆ ಬೇಜಾರ ಮಾಡಿದವರು ಎಲ್ಲಾರ್ದು ಕೂಡ ಆ, ಸಾವು ಆಕ್ಸಿಡೆಂಟ್ ಅಲ್ಲಿ ಆಗುದು ಅಲ್ಲ ಪೂಜ್ಯರೇ?
ಹಾ, ಅಂತ್ಯ ಆಯ್ಯ ಹೌದು, ಮ್ಯಾಜಿಕ್ ಆಗಿ ಬಿಡ್ತದೆ.
ಜೀಪ್ ಜೀಪ್ ಆಕ್ಸಿಡೆಂಟ್ ಎಲ್ಲ, ಜೀಪ್ ಆಕ್ಸಿಡೆಂಟ್,
ಹಾ ಹಾ ಎಲ್ಲ ಆಗ್ತಾ ಇರ್ತದೆ.
ಜೀಪ್ ಆಕ್ಸಿಡೆಂಟ್. ಹೌದು ಹೌದು
ಯಾಕಂದ್ರೆ ಅದಕ್ಕೆ ಅದಕ್ಕೆ ಒಂದು ದೈವ ಮಾನವರ ಹತ್ರ ಮಾಡುವಾಗ ನಾನು ಡಾಕ್ಟರ್ ದೈವ ದೈವ ಮಾನವ, ಹಾ, ಮಾತಾಡುವಾಗ ಒಂಚೂರು ಜಾಗೃತಿಯಲ್ಲಿ ಮಾತಾಡಿ ಅಲ್ಲ.
ಹೌದು ಹೌದು ಹೌದು. ಅಲ್ಲ, ನೀವು ನಡೆದಾಡುವ ದೇವರು ನಮ್ಗೆ ಗೊತ್ತಿದೆ ಪೂಜ್ಯರೇ. ಹಾಗೆ ಅಲ್ಲ, ನಮ್ಮ ಒಂದು ಪ್ರಶ್ನೆ ಏನಂದ್ರೆ ನಿಮ್ ಜೊತೆ ನಾವು ಒಂದು ಸ್ವತಂತ್ರವಾಗಿ ಮಾತಾಡ್ತಿರುವಂತ ಹಾಗೆ ಅಲ್ಲ, ನಿಮ್ಮ ಒಂದು ಅಧೀನಕ್ಕೊಳಪಟ್ಟ ಶಾಲಾ ಕಾಲೇಜು ಏನೇ ಇರ್ಬೋದು, ಅಲ್ಲಿ ನಿಮ್ಗೆ ಅದಕ್ಕೆ ಬೇಕಾದಂತ ಅಧಿಕಾರಿಗಳನ್ನು ಕೂಡ ನೀವು ಇಟ್ಟಿರ್ತೀರಾ.
ಇಲ್ಲ ಇಲ್ಲ ಇಲ್ಲ,
ಆದ್ರೆ ಒಂದು ಶಾಲೆಯಲ್ಲಿ ಕಲಿಸುವಂತ ಶಿಕ್ಷಕರು ಹೆಣ್ಣು ಮಕ್ಕಳನ್ನು ಕೆಟ್ಟದಾಗಿ ಬಳಸುವಂತದ್ದು ಅದು ನಾವು ಯಾವ ಸಂಸ್ಥೆಯಲ್ಲಿ ಕೂಡ ಕಾಣ್ತಿಲ್ಲ. ತಮ್ಮ ಇಷ್ಟೊಂದು ಒಂದು ಪ್ರಸಿದ್ಧ ಸಂಸ್ಥೆಯಲ್ಲಿ ಕಾಣುವಾಗ ನಮಗೆ ಬೇಸರ ಆಗ್ತದೆ. ಹಾಗೆ ಆ, ತುಂಬಾ ನ್ಯೂಸ್ಗಳೆಲ್ಲ ಬರ್ತಾ ಇದೆ. ನಾವು ಯೂಟ್ಯೂಬ್ ಅಲ್ಲಿ ಹಾಕ್ಲಿಲ್ಲ, ಯಾಕಂದ್ರೆ ನಾವು ಚಿಕ್ಕದ್ರಿಂದ ತಮ್ಮನ್ನು ಪೂಜ್ಯ ಸ್ಥಾನದಲ್ಲಿ ನೋಡುವ ಕಾರಣ ನಾವು ಸುಮ್ಮನಿದ್ದೇವೆ. ಈಗ ನಾವು ಇಷ್ಟು ಮಾಡದಿದ್ರು ತಾವು ನಮ್ಮ ಯೂಟ್ಯೂಬ್ಗಳನ್ನು ಕೂಡ ಬಂದ್ ಮಾಡುವ ಕೆಲಸ ಮಾಡಿದೀರಾ.
ಒಳ್ಳೇದು ಒಳ್ಳೇದು.
ಅದನ್ನು ತೆರವುಗೊಳಿಸ್ಬೇಕು, ಮತ್ತೆ ಸೆಟಲ್ಮೆಂಟ್ ಏನಿದ್ರು ಮಾಡ್ಬೇಕು, ನೀಡುದಾದ್ರೆ ಏನಾದ್ರು ಕಾಣಿಕೆಯಾಗಿ.
ಹಾ, ಅಲ್ಲ, ಒಳ್ಳೇದು, ಒಳ್ಳೆ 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 ಮಾತನಾಡಿದ್ರಿ. ಇದೆಲ್ಲ ಮಾತುಗಳು ನೋಡಿ. ನಿಮ್ಮ ನಿಮ್ಮ ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ರಿ ನಮ್ಗೆ ಗೊತ್ತು, ನಿಮ್ಗೆ ಇಷ್ಟು ಕೋಪ ಯಾಕೆ ಬಂದಿದೆ. ಇಲ್ದಿದ್ರೆ ನೀವು ಈ ಥರ ಎಲ್ಲ ಮಾಡುವವರಲ್ಲ. ಪೂಜ್ಯರ ಬಗ್ಗೆ ಒಳ್ಳೆ ಭಾವನೆ ಇದ್ದವರು. ಯಾಕಂದ್ರೆ ನಿಮ್ಮ ಈ ಈ ಚಾನಲಲ್ಲಿ ಯಾವತ್ತೂ ಸಹ ಪೂಜ್ಯರ ಬಗ್ಗೆ ಕೆಟ್ಟದಾಗಿ ನೀವು ಹೇಳ್ದವರಲ್ಲ. ಇವತ್ತು ಏಕೆ ಈಗ ಪ್ರಶ್ನೆ ಕೇಳ್ತೀರ ಅಂತ ಇದ್ದಾಗ ನನಗೆ ಅರ್ಥ ಆಯಿತು, ಈ ಡಾಕ್ಟರ್ ದೇವಮಾನವನ ಬಗ್ಗೆ ನೀವು ಬಹಳ ಒಂದು ಬೇಜಾರಲ್ಲಿದ್ದೀರಿ ಅಂತ. ಎಲ್ಲೋ ಹತ್ತರಲ್ಲಿ ಒಂದಾಗುವಾಗ ನಿಮ್ಮದಾಗಿದೆ, ನಿಮ್ಗೆ ವ್ಯವಸ್ಥೆ ಮಾಡೋಣ, ಆಯ್ತಾ? ನೀವು ಹೌದು ನಮ್ಗೆ ನಮ್ಮ ವಿಷಯ ಹೇಳಿ ಹೇಳಲಿಲ್ಲ, ಇದು ಮಾಡಲಿಲ್ಲ, ಆ ಕೋಪದಲ್ಲಿ ನೀವು ಹೀಗೆಲ್ಲ ಪ್ರಶ್ನೆ ಕೇಳ್ತಾ ಇದ್ದೆ ಅಂತ ಗೊತ್ತುಂಟು, ಆಯ್ತಾ? ವ್ಯವಸ್ಥೆ ಮಾಡೋಣ ನಿಮಗೂ ಸಹ. ಹಾಂ, ಸರಿಯಾ?
ಏನು ಏನು ಕೊಡ್ತೀರಾ ಪೂಜ್ಯರೇ? ಏನು ಏನು ಕರೆನ್ಸಿ ನೀವು ಕೊಡ್ತೀರಾ? ನೀವೊಂದು ಒಳ್ಳೆ ವಿಟಮಿನ್ ಎಂ, ಏನು ವಿಟಮಿನ್ ಎಂ ನೀಡ್ತೀರಾ ಪೂಜ್ಯರೇ?
ನಿಮ್ಗೆ ಏನು ಬೇಕು ಕೇಳಿ, ಏನು ಹಾ,
ಏನು ವಿಟಮಿನ್ ಎಂ ಯಾವ ರೀತಿಯಲ್ಲಿ ನೀಡ್ತೀರಾ? ಎಷ್ಟು ಕೊಡ್ತೀರಾ?
ನೋಡು, ಇದು ಈಗ ಬೇಡ, ಇನ್ನೊಮ್ಮೆ ಮಾತಾಡುವ. ಹಾ, ಈ ವಿಚಾರ
ಕ್ಯಾಮರಾದ ಮುಂದೆ ಕ್ಯಾಮರಾದ ಮುಂದೆ ಸಮಸ್ಯೆ ಆಗ್ತದೆ ಅನ್ನುವಂಥದ್ದು.
ಅಲ್ಲ, ಕೆಲವೊಂದು ವಿಚಾರ ಆಫ್ the record ಮಾತಾಡ್ಬೇಕಾಗತ್ತೆ.
ಹೌದು.
ನೀವೀಗ ಪತ್ರಕರ್ತರು, ನಿಮ್ಗೆ ಗೊತ್ತಿರ್ಬೇಕಲ್ಲ ಅದು ವಿಚಾರ.
ಹೌದು.
ಎಲ್ಲವನ್ನ
ಈಗ ಪೂಜ್ಯ, ನಮ್ಗೊಂದು ಚಿಕ್ಕ ಒಂದು ಸಂಶಯ ಇದೆ. ಈಗ ಪ್ರಾರಂಭದಲ್ಲಿ ಹಲವು ಯೂಟ್ಯೂಬ್ಗಳು ನಮ್ಮ ಅತಿ ಕೊಲೆ ಆದಂತಹ, ಅತ್ಯಾಚಾರ ಆದಂತಹ ಹೆಣ್ಣು ಮಗಳ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ನ್ಯೂಸ್ ಮಾಡಿದೆ, ಮತ್ತೆ ಚಾನೆಲ್ಗಳು ಕೂಡ ಬೆಳೆದುಕೊಂಡಿದೆ. ಆದ್ರೆ ತಾವು ಕೇಸ್ ಮಾಡುವ ಸಂದರ್ಭದಲ್ಲಿ ಎಲ್ಲ ಚಾನೆಲ್ಗಳ ಮೇಲೆ ಮಾಡ್ಲಿಲ್ಲಲ್ಲ, ಯಾಕೆ ಒಂದು ಹತ್ತು ಚಾನೆಲ್ಗಳನ್ನು ಸೆಲೆಕ್ಟ್ ಮಾಡಿದ್ದೀರಾ, ಅವರನ್ನೆಲ್ಲ ಬಿಟ್ಟಿದ್ದೀರಾ? ಅವರೆಲ್ಲ ನಿಮ್ ಜೊತೆ ಸೆಟಲ್ ಆಗಿದಾರಾ ಹೇಗೆ? ಅವರು ಬೆಳೆದುಕೊಂಡಿದ್ದಾರೆ ಚಾನೆಲ್ ಅನ್ನು, ಆಮೇಲೆ ಅವರ ಮೇಲೆಲ್ಲ ಕೇಸ್ ಇಲ್ಲ. ತಾವು ಏನು ಸೆಟಲ್ಮೆಂಟ್ ಮಾಡಿಕೊಂಡಿದ್ದೀರಾ ಪೂಜ್ಯರೇ? ಚಿಕ್ಕ ಚಿಕ್ಕ ಚಾನೆಲ್ಗಳನ್ನೆಲ್ಲ ತಾವು ಒಂದು
ಒಳ್ಳೆ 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 ಪ್ರಶ್ನೆ, ಒಳ್ಳೆ ಪ್ರಶ್ನೆ. ಇದು ಪ್ರಶ್ನೆ, ಇದು ಕೇಳಬೇಕು. ಈ ಪ್ರಶ್ನೆಗೆ ನನ್ನ ಸರಿಯಾದ ಉತ್ತರ ಇದೆ, ಆಯ್ತಾ? ಈಗ ಕೇಳಿದ್ರಲ್ಲ ನೀವು, ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದೀರಿ. ನನ್ನ ಧ್ವನಿ ಕೇಳ್ತಾ ಇದೆಯಲ್ಲ ನಿಮ್ಗೆ?
ಕೇಳ್ತಿದ್ದೆ ಕೇಳ್ತಿದ್ದೆ ಪೂಜ್ಯರೇ.
ಒಳ್ಳೆ ಪ್ರಶ್ನೆಯನ್ನ ಕೇಳಿದ್ದೀರಿ. ನೋಡಿ, ಈ ಚಿಕ್ಕ ಚಿಕ್ಕ ಚಾನೆಲ್ ಅವರಿಗೆ ಹೆದರ್ಸಿದ್ರೆ ಅವರಿಗೆ ಕೋರ್ಟಿಗೆ ಎಲ್ಲ ಹೋಗಿ ಫೈಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಈ ಹೋರಾಟಗಾರರಲ್ಲೂ ಅಂಥದ್ದೇನು ಒಗ್ಗಟ್ಟಿಲ್ಲ ಇವರಲ್ಲಿ. ಒಬ್ಬರನ್ನು ನೋಡಿದ್ರೆ ಒಬ್ರಿಗೆ ಆಗುದಿಲ್ಲ, ನಾನು ಮುಂದೆ ಮಾಡಬೇಕು, ನಾನು ಮುಂದೆ ಮಾಡಬೇಕು ಅಂತ ಅಷ್ಟೇ. ಇವ್ರಲ್ಲಿ ಅಂಥದ್ದೇನು ಒಗ್ಗಟ್ಟಿಲ್ಲ. ಈ ಸಣ್ಣ ಸಣ್ಣ ಯೂಟ್ಯೂಬರ್ನೆಲ್ಲ ಹೆದರ್ಸಿ ಹ್ಮ್ ಸರಿಯಾಗಿ ಕಾನೂನಲ್ಲಿ ಒಂದು ವ್ಯವಸ್ಥೆ ಮಾಡಿದರೆ ಹತ್ತು ಜನಕ್ಕಾಯ್ತಾ ಈ ಪಾಪದವರಿಗೆ, ಹತ್ತು ಜನಕ್ಕೆ ಹೀಗೆ ಮಾಡಿದರೆ ಇನ್ನು ಮತ್ತೆ ಬಾಕಿ ಉಳಿದವರು ಬರುವುದಿಲ್ಲ. ಅದು ನಮ್ಮ ಐಡಿಯಾ, ಆಯ್ತಾ? ಬಾಕಿ ಉಳಿದವರು ಮಾತಾಡ್ಲಿಕ್ಕಿಲ್ಲ, ಮುಗ್ದು ಬಿಡ್ತದೆ ಅಷ್ಟೇ. ಅಲ್ಲಿ ಕೇರಳದ ಒಬ್ಬ ಹುಡುಗ ಏನು ಕಾಸರಗೋಡಿನಲ್ಲಿ, ಅವನು ಏನೇನೋ ಮಾಡ್ತಾ ಇದ್ದ ನನ್ನ ಬಗ್ಗೆ. ಅವನ ಚಾನಲ್ನು ಬಂದ್ ಮಾಡಿ ಬಿಟ್ಟಿದ್ದೀವಿ, ಗೊತ್ತಾಯ್ತಾ?
ಅವನು ಕೇರಳದ ಅಂಶ ತಮ್ಗೆ ಹೇಗೆ ಗೊತ್ತಾಯ್ತು ಪೂಜ್ಯರೇ?
ನಮ್ಗೆ ಎಲ್ಲ ವಿಷಯ ಗೊತ್ತಾಗ್ತದೆ, ನಮ್ಗೆಲ್ಲ ವಿಷಯ
ಅವನನ್ನೊಂದು ಅಲ್ಲ ಈಗ ಹೌದೌದೌದು ಪೂಜ್ಯರೇ, ಅವನನ್ನು ಒಂದು ಅಲ್ಲಿಗೆ ಒಂದು ನೀವು ಜೀಪ್ ಆಕ್ಸಿಡೆಂಟ್ ಅನ್ನ ಮಾಡಿಸಿ ಬಿಡಿ ಅಲ್ವಾ?
ಅಯ್ಯೋ ನಮ್ಮ ನಮಗೆ ಉಲ್ಟಾ ಮಾಡಿಸಿದ್ರೆ ಅವನಿಗೂ ಮಾಡಿಸೋದು, ಎಲ್ರಿಗೂ ಎಲ್ರಿಗೂ ಮಾಡಿಸೋದೆ.
ಹೋಗ್ಲಿ ಅಲ್ವಾ? ಅಲ್ಲ ಪೂಜ್ಯರೇ,
ಹಾ, ಅದನ್ನ ಬಿಡ್ತೀವಾ? ಮಾಡ್ಸೇ ಮಾಡಿಸ್ತೀವಿ. ಹಾ, ಬಿಡ್ತೀವಂತ ಎಣ್ಸ್ಕೊಂಡ್ರ? ಅವನ ಮೇಲೆ ಒಂದು ಕಣ್ಣಿದೆ, ಹ್ಮ್ ಕಣ್ಣಿದೆ ನಮ್ಗೆ, ಆಯ್ತಾ?
ಹೌದೌದು. ಅದೇ ಇನ್ನೊಂದು, ನಮ್ಮ ಕೇರಳದ ಅಲ್ಲಿ ಬದಿಯಲ್ಲಿ ನಮ್ಮ ಬಾಕ್ರಬೈಲ್ ಅನ್ನುವಂತ ಒಂದು ಊರಿನಲ್ಲಿ ಒಬ್ಬ ಹೋರಾಟಗಾರ ಇದ್ದ. ಅವನು ಕೋಳಿ ತರ್ಲಿಕ್ಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋಗ್ತಾನಂತೆ. ಅವನು ನಿಮ್ಮ ಪ ನಿಮ್ಮ ವಿರುದ್ಧವಾಗಿ ತುಂಬಾ ಮಾತಾಡಿದಾನೆ. ಅವನನ್ನು ಒಂದು ಜೀಪ್ ಹತ್ತಿಸಬಹುದಲ್ಲ ಪೂಜ್ಯರೇ?
ನಾ ಹೇಳಿದ್ನಲ್ಲ, ಎಲ್ಲವನ್ನ ಆನ್ the record ಮಾತಾಡ್ಲಿಕ್ಕೆ ಆಗುದಿಲ್ಲ.
ಹೌದು
ಆಫ್ the record.
ಅದಕ್ಕೆ ನಿಮಗೆ ಹೇಳಿ ಹೇಳಿ ಸ್ವಲ್ಪ ಸ್ವಲ್ಪ ಹೆದರ್ಸ್ತಾ ಇರೋದು ನಿಮಗೆ, ಹೇಳಿ ಹೇಳಿ ಸ್ವಲ್ಪ ಸ್ವಲ್ಪ ಹೆದರ್ಸ್ತಾ ಇರೋದು.
ಕ್ಯಾಮರಾದ ಮುಂದೆ ಹೌದು ಹೌದು. ಹ ಹ. ಈಗ ಏನಂದ್ರೆ ಈಗ ಈ ಬಡ್ಡಿ ದಂಧೆ ಅದು ಇದು ಅನ್ನುವಂಥದ್ದೆಲ್ಲ ಮಾತು ಕೂಡ ಕೇಳಿ ಬರ್ತದೆ. ಏನ್ ತಮ್ದೇನಾ ಬ್ಯಾಂಕ್ ಫೈನಾನ್ಸ್ ಏನು ಹೆಣ್ಣು ಮಕ್ಕಳು ಹಗ್ಗ ಹಾಕ್ತಾರಂತೆ, ಗಂಡನ ಬಿಡ್ತಾರಂತೆ, ಏನು ಪೂಜ್ಯರೇ? ಮನೆ ಬಿಟ್ಟು ಊರು ಬಿಟ್ಟು ಹೋಗ್ತಾರಂತೆ, ಬರ್ತಾ ಇದೆ ಯೂಟ್ಯೂಬ್ಗಳಲ್ಲಿ.
ಈ ಬಡ್ಡಿ ದಂಧೆ ವಿಷಯ ಈ ಬಡ್ಡಿ ದಂಧೆ ವಿಷಯ ಬಡ್ಡಿ ದಂಧೆ ವಿಷಯ ನನ್ನ ಹತ್ರ ಮಾತಾಡಬಾರ್ದು ನೀವು.
ಹ ಹ.
ಹ್ಮ್ ಇಲ್ಲ, ಒಂದ್ ನಿಮಿಷ ನಾನು ಮಾತಾಡೋದು ಪದೇ ಪದೇ ಅವನ್ನ ಯಾಕೆ ಕರ್ಕೊ ಬರ್ತೀರಾ?
ಯಾರು ತಮ್ಮಂದ?
ಬಡ್ಡಿ ದಂಧೆ ವಿಷಯ, ಬಡ್ಡಿ ಇಲ್ಲ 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 ಬಡ್ಡಿ ದಂಧೆ
ಅಲ್ಲ ನೀವು ಕೇಳಿದಲ್ಲ, ಹಣದ ವ್ಯಾಮೋಹ ಜಾಸ್ತಿ ಅವರಿಗೆ ಇರುವುದಲ್ಲ ಹಾಗೆ.
ಇಲ್ಲ, ಬಡ್ ಬಡ್ಡಿ ದಂಧೆ ವಿಷಯ ನಮ್ಮ ಹತ್ರ ಮಾತಾಡಬಾರ್ದು ನೀವು.
ಹ ಹ ಹ.
ಅದಕ್ಕೆ ಇಷ್ಟಿಷ್ಟು ದಪ್ಪ ದಪ್ಪ ಜೆರಾಕ್ಸ್ ಪುಸ್ತಕ ಮಾಡಿ ಹಂಚ್ತಾ ಇದ್ದಾರಲ್ಲ, ಜೆರಾಕ್ಸ್ ಪುಸ್ತಕ ಮಾಡಿ ಹಂಚ್ತಾ ಇದ್ದಾರಲ್ಲ, ಹ್ಮ್ ಜೆರಾಕ್ಸ್
ಹೌದು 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 ಹೌದು. ಹೌದು ಹೌದು ಹೌದು. ಅಲ್ಲ, ತಮ್ಮ ಫೋಟೋವನ್ನು ಹಾಕಿದ್ದಾರೆ ಪುಸ್ತಕದ ಮೇಲೆ ಪೂಜ್ಯರೇ.
ನಾನು ಹೇಳ್ತೀನಿ ಕೇಳಿ, ಇಷ್ಟಿಷ್ಟು ದಪ್ಪ ಜೆರಾಕ್ಸ್ ಪುಸ್ತಕ ಮಾಡಿ ಹಂಚ್ತಾ ಇದೆ, ಏನು ಪ್ರಶ್ನೆಗಳು ಪ್ರಶ್ನೆಗಳು ಅಂತ, ಸಾಲುಗಳಲ್ಲಿ ಪ್ರಶ್ನೆ ಉಂಟು, ಅದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ ಅಂತ.
<laughs> ಹ್ಮ್ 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 ಹ್ಮ್.
ಅವ್ರ ಹತ್ರ ಕೇಳಿ, ಅವ್ರ ಹತ್ರ ಇದಕ್ಕೆ ಸಂಬಂಧ ಇದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳಿದೆ.
ಹೌದು ಹೌದು ಹೌದು. ಈಗ ಅವರ ಹತ್ರ ಇದೆ. ಹ ಹ.
ಹಾ, ಅವ್ರ ಹತ್ರ ಇದೆ. ನೀವು ಬಂದು ನಮ್ಮ ಹತ್ರ ಬಡ್ಡಿ ದಂಧೆ ಅದು ಇದು ಅದೆಲ್ಲ, ಅದು ಈ ಹೋರಾಟಗಾರರಿಗೆ ಅದು ಸರಿಯಾಗಿ ಗೊತ್ತಿಲ್ಲ, ಆಯ್ತಾ? ಆದರೆ ಈ ಕರೆಕ್ಟಾಗಿ ಗೊತ್ತಿರೋದು ಈ ಬಡ್ಡಿ ದಂಧೆ ಬಗ್ಗೆ ಅವ್ರಿತ್ತು, ಅವರಿಗೆ ಅಲ್ಲಿ ಏನಿದೆ ಏನಿದೆ ಹೇಗಿದೆ ಎಲ್ಲ ಗೊತ್ತಿದೆ, ಅವ್ರ ಹತ್ರ ಕೇಳಿ ನೀವು.
ಗೊತ್ತಿಲ್ಲ. ಯಾರಿಗೆ? ಯಾರ್- ಯಾರಿಗೆ ಹೋರಾಟಗಾರರಿಗ ಅಲ್ಲ ನಿಮ್ಮ ಅಧಿಕಾರಿಗಳಿಗ?
ನಮ್ಮ ಅಧಿಕಾರಿಗಳಿಗೆಲ್ಲ ಈಗ ನೀವು ದಪ್ಪ ದಪ್ಪ ಜೆರಾಕ್ಸ್ ಮಾಡಿ ಕೊಡ್ತಾ ಇದ್ದಾರಲ್ಲ, ಎಲ್ಲ ಬದಿ ಹಂಚಿ ಫ್ರೀ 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 ಕೊಡ್ತಾ ಇದ್ದಾರಲ್ಲ, ದಪ್ಪ ದಪ್ಪ ಜೆರಾಕ್ಸ್ ಮಾಡಿ.
ಆ ಹಾ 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 ಯಾರು ಕಾರ್ಕಳದವರು ಒಬ್ರು ಲೇಟ್ ಇದ್ದಾರಂತೆ. ಹೌದು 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 ಹೌದು.
ಹಾ, ಇಷ್ಟಿಷ್ಟು ದಪ್ಪ ಜೆರಾಕ್ಸ್ ಮಾಡಿ ಕೊಡ್ತಾರಲ್ಲ, ಫ್ರೀ ಪುಸ್ತಕ ಫ್ರೀ ಹಂಚಿ, ಹಾ ಆಯ್ತಾ?
ಹೌದು.
ಅವ್ರ ಹತ್ರ ಕೇಳಿ, ಅವ್ರು ಹೇಳ್ತಾರೆ. ಹ್ಮ್
ಓಕೆ ಓಕೆ. ಅಲ್ಲ ಪೂಜ್ಯರೇ, ಆದ್ರೂ ಈ ಮನೆಯ ಪಾತ್ರೆ ಮಾರಿ, ಜಾಗ ಮಾರಿ, ಸತ್ತಾದ್ರೂ ಕೊಡಿ, ಕಿಡ್ನಿ ಮಾರಿ ಕೊಡಿ, ಇದೆಲ್ಲ ನಿಮ್ಮ ಅಧಿಕಾರಿಗಳು ಹೇಳುದು ತಪ್ಪಲ್ಲ ಪೂಜ್ಯರೇ.
ಈಗ ನೋಡಿ, ಈಗ ಎಷ್ಟೆಷ್ಟೋ ವ್ಯವಹಾರ ನಡೀತಾ ಇರ್ತದೆ, ಬಿಸ್ನೆಸ್ ನಡೀತಾ ಇರ್ತದೆ, ಅದು ತಪ್ಪು, ಪಾತ್ರೆ ಮಾಡಿ ಅದು ತಾರಿ. ಇವ್ರ ಸಾಲ ತಗೊಳ್ಳಿಕ್ಕೆ ಹೇಳಿದ್ಯಾರು? ನಾವು ಹೇಳಿದ್ವ ಸಾಲ ತಗೊಳ್ಳಿಕ್ಕೆ ಹೇಳಿದ್?
ಹೌದು ಹೌದು ಹೌದು.
ನಾವು ಹೇಳಿದೀವ ಸಾಲ ತಗೊಳ್ಳಿಕ್ಕೆ? ಸುಮ್ಮನೆ ಹಣ ವೇಸ್ಟ್ ಮಾಡಲಿಕ್ಕೆ ಸಾಲ ತೆಗೆದಿದ್ದಾರೆ. ಯಾರು ಸಾಲ ತೆಗೆದು ಉದ್ಧಾರ ಆದವರಿಲ್ಲ. ಒಬ್ಬರಾದ್ರೂ ನೋಡಿ ಉದ್ಧಾರ ಆದವ್ರು ನೋಡಿ ಆಗಿದ್ದಾರೆ ನೋಡಿ, ಎಲ್ಲೋ ಬೆರಳೆಣಿಕೆ ಎಷ್ಟು ಜನ ಆದರೂ. ನೀವು ತೆಗೆದಿದ್ದೀರಾ ಸಾಲ? ಇಲ್ಲಲ್ಲ. ಮತ್ತೆ ತಿಳ್ಕೊಳ್ಳಿ, ಸಾಲ ತೆಗೆದವರು ಸಾಲ ತೆಗೆದವರೇ ಸರಿ ಇಲ್ಲ ಮೊದಲು, ಆಯ್ತಾ? ಸಾಲ ತೆಗೆದವರು ಕಟ್ತಾರೆ, ಕಟ್ತಿದ್ರೆ ವಸೂಲಿ ಮಾಡೋಕೆ ನಮ್ಗೆ ಗೊತ್ತಿದೆ, ಮಾಡ್ತೀವಿ ನಾವು. ನಮ್ಮ ಅಧಿಕಾರಿಗಳು ಯಾವ ರೀತಿ ವಸೂಲಿ ಮಾಡ್ಬೇಕಂತ ಗೊತ್ತಿದೆ.